ಇವತ್ತು ಕಡಲೆ ಸೊಪ್ಪಿನ ಪಲ್ಯ ಮಾಡೋದು ನೋಡೋಣ. ಕಡಲೆ ಸೊಪ್ಪು ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕಡಲೆಕಾಳು ಬೆಳಿತೀವಲ್ಲ, ಕಡಲೆಕಾಳು ಕಡಲೆಬೇಳೆ ಎಲ್ಲ ಇದೆಯಲ್ಲ, ಆ ಗಿಡದ ಸೊಪ್ಪು ಇದು. ಸೊಪ್ಪು ಹೇಗೆ ಅಂದರೆ ಅದು ಆ್ಯಕ್ಚುಲಿ ಒಂದು ಟೈಮ್ದಲ್ಲಿ ಅದ್ರ ಚಿಗುರು ಮಾತ್ರ ಕಟ್ ಮಾಡಿ ತೆಗೆದು ತೆಗೆದು ಅದು ಬ್ರ್ಯಾಂಚ್ ಕೊಡ್ತಾರೆ ಅದಕ್ಕೆ, ಸೊ that ಅದ್ರದ್ದು ಇಳುವರಿ ಜಾಸ್ತಿ ಆಗಲಿ ಅಂಥೇಳಿ. ಸೊ ಆ ಸೊಪ್ಪನ್ನು ವೇಸ್ಟ್ ಮಾಡೋದಿಲ್ಲ, ಅದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದು ತುಂಬ ಟೇಸ್ಟಾಗಿರ್ತದೆ ಅದು. ಅದರದೇ ಅದನ್ನು ಕೂಡ ಆ ಕೆಲವೊಂದು ಸೀಸನ್ದಲ್ಲಿ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ. ಸೊ ಈಗ ನಾನು ಒಂದು ಅರ್ಧ ಕೆಜಿ ಸೊಪ್ಪು ತೊಗೊಂಡಿದ್ದೀನಿ. ಸಿಗ್ತದೆ ನಮ್ಮೂರಲ್ಲೆಲ್ಲ ಹಾಗೆ ಬಿಡಿಸಿ ಬಿಡಿಸಿ ಅದನ್ನು ಕೆ ಜಿಗಟ್ಟಲೆ ಮಾರ್ತಾರೆ. ಅದು ಒಂದು ಕಾಲು ಕೆಜಿ ತೊಗೊಂಡ್ರೆ ಒಂದು ಇಬ್ಬರಿಗೆ ಆಗ್ಬೋದು. ಸೊ ಅರ್ಧ ಕೆಜಿ ತೊಗೊಂಡಿದ್ರೆ ಒಂದು ಮೂವರು ನಾಲ್ಕು ಜನ ತಿನ್ಬೋದು. ಯಾಕಂದರೆ ಅದು ಕರಗಿ ತುಂಬ ಕಡಿಮೆ ಆಗಿ ಹೋಗ್ತದೆ, 1/3ಗೂ ಬರೋದಿಲ್ಲ, ಅದಕ್ಕಿಂತ ಕಡಿಮೆ ಆಗ್ತದೆ. ಸೊ ಸರಿಯಾಗಿ ನೀರಲ್ಲಿ ಹಾಕಿ ತೊಳ್ಕೊಂಡು ನೀರೆಲ್ಲ ಸೋಸಿ ನೀರೆಲ್ಲ ಜಾನಿಸಿ ತೆಗೆದು ಅದಕ್ಕೆ ಒಗ್ಗರಣೆ ಹಾಕೋದು. ಇದಕ್ಕೆ ತುಂಬ ಮಸಾಲೆ ತುಂಬ ಕಡಿಮೆ, ಮಸಾಲೆ ಅಂತ ಏನಿಲ್ಲ ಇದಕ್ಕೆ, ಬರೀ ಬೆಳ್ಳುಳ್ಳಿ ಮಾತ್ರ. ಬೆಳ್ಳುಳ್ಳಿ ವೆರಿ ವೆರಿ ಇಂಪಾರ್ಟೆಂಟ್. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಚಟ್ನಿ ಅದು ಹಾಕಿ ಮಾಡೋದು. ಸೊ ನೋಡೋಣ ಹೇಗೆ ಮಾಡೋದು. ಸೊ ನಾನು ದೊಡ್ಡ ಪ್ಲೇಟಲ್ಲಿ ಅದೆಲ್ಲ ಹಿಂಡಿ ಹಿಂಡಿ ನೀರೆಲ್ಲ ಜಾನಿಸಿ ತಕ್ಕೋತೇನೆ. ಇದನ್ನೇನು ಹೆಚ್ಚುಗೊಳಿಕ್ಕಿಲ್ಲ, ಹೆಚ್ಚಿ ಏನು ಮಾಡೋದಿಲ್ಲ, ಆಲ್ರೆಡಿ ಬರೀ ಚಿಗುರು ಮಾತ್ರ ಇರೋದ್ರಿಂದ ಹೆಚ್ಚುದೇನು ಬೇಕಿಲ್ಲ. ಅಕಸ್ಮಾತ್ ನಿಮ್ಗೆಲ್ಲಾದರೂ ತುಂಬ ದೊಡ್ಡ ದೊಡ್ಡ ಕೆಲವೊಂದು ಎಲ್ಲಾದರೂ ತುಂಬ ದೊಡ್ಡ ದೊಡ್ಡದ ಇದು ಅನಿಸಿದ್ರೆ ಚಿಗುರು, ಆವಾಗ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದಕ್ಕೊಂದು ನಾನು ಒಂದು 2ರಿಂದ 3 ಬೆಳ್ಳುಳ್ಳಿ, ದೊಡ್ಡ ಗೆಡ್ಡೆ 2ರಿಂದ 3 ಬೆಳ್ಳುಳ್ಳಿ ಗೆಡ್ಡೆ ಬಿಡಿಸ್ಕೊಂಡು ಒಗ್ಗರಣೆಗೆ ಯೂಸ್ ಮಾಡೋದು. ಸೊ ತಗೊಂಡಿದ್ದೇನೆ ಇವಾಗ. ಇವಾಗ ನೋಡಿ ಒಳಗಡೆ ತುಂಬ ಧೂಳಿರ್ತದೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಇನ್ನೊಂದು ಬಾರಿ ಸೇಮ್ ಇದರಷ್ಟೇ ನೀರು ತೊಗೊಂಡು ಇನ್ನೊಂದು ಬಾರಿ ತೊಳ್ಕೊತೇನೆ ಸೊಪ್ಪನ್ನು, ಸೊ that ಎಲ್ಲ ಧೂಳು ಹೋಗಲಿ ಅಂಥೇಳಿ. ಇವಾಗ ನಾನು ಕಡ್ಲಿ ಪಲ್ಯ ಮಾಡಲಿಕ್ಕೆ ಅರ್ಧ ಕೆಜಿ ಕಡಲೆ ಸೊಪ್ಪು ತೊಗೊಂಡಿದ್ದೀನಿ. ಒಂದು 4 ಗೆಡ್ಡೆ ದೊಡ್ಡ ಬೆಳ್ಳುಳ್ಳಿ, ಇದು ಆ್ಯಕ್ಚುಲಿ ಉರಿ ಜವಾರಿ ಇರೋದ್ರಿಂದ ಒಂದು ಸುಮಾರು ಒಂದು 6 ಗೆಡ್ಡೆ ತೊಗೊಂಡಿದ್ದೀನಿ. ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿ ತೊಗೊಂಡು ಇದನ್ನು ಮಿಕ್ಸಿ ಮಾಡಿ ಇಟ್ಕೋತೀನಿ ಒಗ್ಗರಣೆ ಹಾಕುವಾಗ. ಓಕೆ, ಸೊ ಇವಾಗ ಬಾಣಲೆ ಬಿಸಿ ಮಾಡಿ ಅದಕ್ಕೊಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸರಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿ ಕುಟ್ಟಿಟ್ಕೋಬೇಕು. ಅಥವಾ ನಾನು ಇವಾಗ ರೈಟ್ ನಾವು ಮಿಕ್ಸಿ ಮಾಡ್ಕೊಂಡಿರೋದು. ಸೊ ಇದೊಂಚೂರು ಹಿಂಗೆ ನೋಡಿ, ಒಂದು 10-20 ಸೆಕೆಂಡಲ್ಲಿ ಇದಾಗೋಗ್ತದೆ. ಆವಾಗ ಕಡಲೆ ಪಲ್ಯ ಸೇರಿಸೋದು. ಇವಾಗ ಸ್ವಲ್ಪ ಸ್ವಲ್ಪ ಕಡಲೆ ಪಲ್ಯ ಸೇರಿಸೋದು, ಯಾಕಂದರೆ ಅದು ಉಪ್ಪು ಹಾಗೆ ಒಂದು ಏಟಿಗೆ ಹಾಕಿದ್ರೆ ಅದು ಮಿಕ್ಸ್ ಆಗಲ್ಲ. ಸೊ ಒಂದು ಸ್ವಲ್ಪ ಹಾಕೋದು, ಒಂದು ಲೇಯರ್ ಹಾಕೋದು, ಸ್ವಲ್ಪ ಉಪ್ಪು ಸೇರಿಸಿ ಮತ್ತೆ ಇನ್ನೊಂದು ಲೇಯರ್ ಹಾಕೋದು ಹಾಗೆ.
ತುಂಬ ಕಡಿಮೆ ಉಪ್ಪು ಹಿಡಿತದೆ ಇದಕ್ಕೆ, ನೆನಪಿರಲಿ. ಸೊಪ್ಪಾಗಿರೋದ್ರಿಂದ ತುಂಬ ಕಡಿಮೆ ಸೊಪ್ಪು ಹಿಡಿತದೆ, ಕಡಿಮೆ ಉಪ್ಪು ಹಿಡಿತದೆ. ನೋಡ್ಕೊಂಡು ಹಾಕ್ಕೊಳ್ಳಿ, ಕಡಿಮೆನೇ ಹಾಕ್ಕೊಳ್ಳಿ, ಏನು ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ. ಬಟ್ ಅದು ಮಿಕ್ಸ್ ಆಗಲ್ಲ, ಒಟ್ಟಿಗೆ ಮಾಡಿ ಮಾಡುವಾಗ ಮಿಕ್ಸ್ ಆಗಲ್ಲ. ಹಾಗೆ ಇದೇ ರೀತಿ ನಾನು ಎಲ್ಲ ಸೊಪ್ಪನ್ನು ಹಾಕ್ತಾ ಹೋಗ್ತೇನೆ. ಚೂರು ಅರಿಶಿಣದ ಹುಡಿ, ಒಂದು ಮಿಕ್ಸ್ ಕೊಡ್ತೇನೆ. ಇದರಲ್ಲಿ ಇಷ್ಟೇ, ಇದಕ್ಕೆ ಬೇರೆ ಏನು ಹಾಕಲಿಕ್ಕಿಲ್ಲ, ನೀರು ಗೀರೇನು ಹಾಕಲಿಕ್ಕಿಲ್ಲ. ಒಗ್ಗರಣೆ ಕೂಡ ತುಂಬ ಸಿಂಪಲ್. ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸೊಪ್ಪು ಇಷ್ಟೇ. ಒಂದು ಅದೇ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಿಡಿತದೆ. ಅದು ತುಂಬ ಕರಗಿ ತುಂಬ ಕಡಿಮೆ ಆಗ್ತದೆ. ಇನ್ನೊಂದು ಸ್ವಲ್ಪ ನಮಗೆ ಪಲ್ಯ ಸಾಕಾಗ್ತಿಲ್ಲ, ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಬೇಕಿದ್ದರೆ ನೆನೆಸಿಟ್ಟಿರೋ ಹೆಸರು ಬೇಳೆನ ಮಿಕ್ಸ್ ಮಾಡ್ಕೋಬೋದು ಇದಕ್ಕೆ. ನೆನೆಸಿಟ್ಟಿರೋದು, ನಾವು ಅದು ಕುದಿಸಿರೋದಲ್ಲ. ಹೀಗೆ ಒಂದು ರೌಂಡ್ ಮಿಕ್ಸ್ ಕೊಟ್ಟು ನಾನು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು 4 ಮಿನಿಟ್ಸ್ ಬೇಯಿಸ್ತೇನೆ. ಇವಾಗ ನೋಡಿ ಇಷ್ಟು ಕರಗಿದೆ ಅಲ್ಲ, ಮತ್ತೆ ಹಾಗೆ ಮಿಕ್ಸ್ ಕೊಡೋದು, ಮಿಕ್ಸ್ ಕೊಡೋದು, ಮತ್ತೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾ ಇರಬೇಕು. ಮುದ್ದೆಯಾಗಿ ತುಂಬ ಕಡಿಮೆ, ನಾನು ನೀರು ಹಾಕಲಿಲ್ಲ ನೋಡಿ, ಆಲ್ರೆಡಿ ಅದರದ್ದು ಸೊಪ್ಪಿನ ನೀರು ಬಿಡ್ತಾ ಇದೆ. ತುಂಬ ಟೇಸ್ಟಿ ಪಲ್ಯ, ಆದರೆ ಇದು ಆ ಸೀಸನ್ದಲ್ಲಿ ಮಾತ್ರ ಸಿಗೋದು. ಮತ್ತು ಅದು ತುಂಬ ಕಡಿಮೆ ಆಗ್ತದೆ, ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡುವಾಗ ಇದು ಸಾಕಾಗಲ್ಲ. ಇವಾಗ ಒಂದು ಆಲ್ಮೋಸ್ಟ್ 8 to 10 minutes ಆಯಿತು ಲೋ ಫ್ಲೇಮಲ್ಲಿ ನಾನು ಬೇಯಿಸ್ತಾ ಇದ್ದು. ಸೊ ಇದು ಒಂದು ಸ್ವಲ್ಪ ತೊಗೊಂಡು ಹಿಂಗೆ ತಿಂದು ನೋಡಿ ಟೇಸ್ಟ್. ಹಾಂ, ಬೆಂದಿದೆ ಬೆಂದಿದೆ ಅಂತ ಗೊತ್ತಾಗ್ತದೆ ಅದು. ಸೊ ಆವಾಗ ಇಳಿಸೋದು. ಸೊ ಇದೊಂದು ಕೆಲವೊಂದು ಸೀಸನ್ದಲ್ಲಿ ಸಿಗುವಂಥದ್ದು ಮಾತ್ರ ಇದು ಸೊಪ್ಪು. ಸೊ ತಿನ್ನಿ, ಎಂಜಾಯ್ ಮಾಡಿ.